Hi friends, welcome to GANITAKALI YouTube channel. Friends, ಇಲ್ಲಿ ನೋಡಿ ಏನಿದೆ question. Find the area of the triangle whose vertices are 3, 8, -4, 2 and 5, 1. Okay, so ಇಲ್ಲಿ ವರ್ಟಿಸಸ್ ಕೊಟ್ಟಿದ್ದಾನೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು area of triangle find out ಮಾಡೋಣ. Okay, so first area of triangle formula ಬರೆಯೋಣ. Okay, so area of triangle formula ಏನಪ್ಪಾ ಅಂತಂದ್ರೆ 1 by 2 into determinant of x1 y1 1, x2 y2 1 and x3 y3 1. Okay, so this is the formula, right? So ಇಲ್ಲಿ ನಾವು x1 y1 ಮತ್ತು x2 y2 and x3 y3 ಅದನ್ನ ರೆಪ್ರೆಸೆಂಟ್ ಮಾಡ್ಕೊಳ್ಳೋಣ. ಸಪೋಸ್ ಇದನ್ನ x1 y1 ಅನ್ಕೊಳ್ಳೋಣ, ಇದನ್ನ x2 y2 ಅನ್ಕೊಳ್ಳೋಣ. ಸೊ ಈ ಪಾಯಿಂಟ್ಸ್ನ x3 ಮತ್ತು y3 ಅನ್ಕೊಳ್ಳೋಣ. ಓಕೆ, ಸೊ ಈ ಫಾರ್ಮುಲಾದಲ್ಲಿ ರಿಪ್ಲೇಸ್ ಮಾಡೋಣ. ಸೊ ಏನಾಗುತ್ತೆ, 1 by 2 into modulus of sorry determinant of x1 y1 ಅಂದ್ರೆ ಏನಾಗುತ್ತೆ ಇಲ್ಲಿ 3 ಮತ್ತು 8, 1 as it is, and x2 y2 ಅಂದರೆ -4 2 and 1, x3 y3 ಅಂದರೆ 5 1 1. ಓಕೆ, ಸೊ ಇದನ್ನು ಎಕ್ಸ್ಪ್ಯಾಂಡ್ ಮಾಡೋಣ, ಡಿಟರ್ಮಿನೆಂಟ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡೋಣ. So this is equal to 1 by 2 ಹಂಗೆ ಬರೆಯೋಣ. ಸೊ ಇಲ್ಲಿ ಎಕ್ಸ್ಪ್ಯಾಂಡ್ ಅಲಾಂಗ್ R1 ಮಾಡೋಣ, ಫಸ್ಟ್ ರೋ ಮಾಡೋಣ. So that is 3 into delete first row and first column, then multiply the diagonal elements. 2 into 1 ಅಂದರೆ 2 ಆಗುತ್ತೆ, ಮೈನಸ್ 1 ಇಂಟು 1 ಅಂದರೆ 1 ಆಗುತ್ತೆ. Okay, next alternating positive negative ತಗೋಬೇಕು. ಇಲ್ಲಿ 3ಗೆ ಪಾಸಿಟಿವ್ ತಗೊಂಡು ಅಂದರೆ ಇಲ್ಲಿ ನೆಗೆಟಿವ್. ಸೊ ಸೆಕೆಂಡ್ ಎಲಿಮೆಂಟ್ ಏನೈತೆ, 8 ಇದೆ. ಓಕೆ, ಮೈನಸ್ 8 ಇಂಟು ನಾವು delete first row and second column, then multiply the diagonal elements. Minus 4 into 1 ಅಂದರೆ ಮೈನಸ್ 4 ಮೈನಸ್, ಸೊ ಇನ್ನು 5 ಇಂಟು 1 ಅಂದರೆ 5 ಆಗುತ್ತೆ. ಓಕೆನಾ? ನೆಕ್ಸ್ಟು ಸೆಕೆಂಡ್ ಟರ್ಮ್ ನೆಗೆಟಿವ್ ತಂದ್ವಿ ಅಂದರೆ ಥರ್ಡ್ ಟರ್ಮ್ ಪಾಸಿಟಿವ್ ತಗೋಬೇಕು. ಇಲ್ಲೇನಿದೆ 1 ಇದೆ. Okay, so delete first row third column, minus 4 into 1 ಅಂದರೆ ಮೈನಸ್ 4 ಮೈನಸ್ 5 ಟೂಸ್ ಅಂದರೆ 10 ಆಗುತ್ತೆ. ಓಕೆ, then so ಇಲ್ಲಿ ಏನಾಯ್ತು ಈಗ 1 ಬೈ 2 ಹಂಗೆ ಬರೆಯೋಣ. 3 ಇಂಟು 2 ಮೈನಸ್ 1 ಅಂದರೆ ಏನಾಗುತ್ತೆ 1 minus 8 into minus 4 minus 5 ಅಂದರೆ ಮೈನಸ್ 9 ಆಯಿತು, plus 1 into minus 4 minus 10 minus 10 ಅಂದರೆ ಮೈನಸ್ 14 ಆಯಿತು. ಓಕೆ, ಸೊ ಇದನ್ನು ಸಿಂಪ್ಲಿಫೈ ಮಾಡಿದರೆ 1 by 2 into 3 1 ಏನಾಯಿತು 3 ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 9 8 9 72 Plus into minus minus, 14 ones 14 ಆಯಿತು. Okay, so that is equal to 1 by 2. So ಇದನ್ನು ಸಿಂಪ್ಲಿಫೈ ಮಾಡಿ, 72 ಪ್ಲಸ್ 3 ಅಂದರೆ 75 ಆಯಿತು. 75 ಅಲ್ಲಿ 14 ತೆಗಿಬೇಕು, ಹೌದಾ? ಸೊ 75 ಅಲ್ಲಿ 14 ತೆಗೆದ್ರೆ ಏನಾಗುತ್ತೆ? 61 ಆಗುತ್ತೆ. So that is nothing but 61 by 2 square units, ಯಾಕಂದರೆ ಏರಿಯಾ ಆಫ್ ಟ್ರಯಾಂಗಲ್ ಕೇಳಿದ್ದಾರೆ, ಹೌದಾ? So thank you. So please subscribe our channel and like this video and share it to your friends. Okay, thank you.